Hi friends, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಯಾಪಿ ಥರ್ಸ್ಡೇ, ಗುರುವಾರ ಭೀಮನ ಅಮಾಸೆ ಇವತ್ತು. ಪೂಜೆ ಎಲ್ಲ ಮಾಡಿದೆ ರಾಯರಿಗೆ. ಇವತ್ತು ಗುರುವಾರನೂ ಆಗಿದೆ, ಭೀಮನ ಅಮಾಸೆನೂ ಆಗಿದೆ. ಅದಕ್ಕೆ ರಾಯರಿಗೂ ಪೂಜೆ ಎಲ್ಲ ಮಾಡಿದೆ. ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಹೋಗಬೇಕು. ನೋಡಿ, ನಮ್ಮ ರಾಯರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಚೆನ್ನಾಗಿ ಕಾಣ್ತಾ ಇದ್ದೀರಾ? ನಮ್ಮ ರಾಯರಿಗೆಲ್ಲ ಪೂಜೆ ಎಲ್ಲ ಮಾಡಾಯಿತು. ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಹೋಗಬೇಕು. ಅಲ್ಲಿ ನಮ್ಮ ಅಮ್ಮನ ಮನೆ ಹತ್ರ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಕೊಟ್ಟಿದ್ವಿ ಲಕ್ಷ್ಮೀ ದೇವ್ರಿಗೆ, ಅದಕ್ಕೆ ಹೋಗ್ಬೇಕಂತ ಹೊರಟಿದ್ದೀನಿ. ನನ್ನ ಮಗಳೆಲ್ಲ ಸ್ಕೂಲ್ಗೆ ಹೋದರು, ಇವಾಗ ನಾನು ಒಬ್ಳೆ ಹೋಗಬೇಕು. ಟಿಫನ್ ಎಲ್ಲ ಏನೂ ಮಾಡಿಲ್ಲ, ಅಭಿಷೇಕ ಕೊಟ್ಟಿದ್ದೀನಲ್ಲ, ಅದು ಅಭಿಷೇಕ ಮುಗಿಸ್ಕೊಂಡು ಆಮೇಲೆ ಊಟ ಮಾಡೋಣ ಅಂತಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಈ ಥರ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ ಫ್ರೆಂಡ್ಸ್, ಸಿಂಪಲಾಗಿ. ಎಲ್ಲ ಅಲ್ಲಿ ನಿಂಬೆಹಣ್ಣು ಹೊಡೆದು ಪೂಜೆ ಎಲ್ಲ ಮಾಡಿದೆ. ಕರೆಂಟ್ ಇಲ್ಲ ಫ್ರೆಂಡ್, ಕತ್ಲೆ, ಕರೆಂಟ್ ಹೋಗ್ಬಿಟ್ಟಿದೆ. ನೋಡಿ, ಎಲ್ಲ ಮನೆ ಫ್ರೆಶ್ಶಾಗಿ ಹೆಂಗೆ ನೀಟಾಗಿದೆ ನೋಡ್ಕೊಳ್ಳಿ. ಇನ್ನೊಂದ್ಸಲಿ ನಮ್ಮ ರಾಯರನ್ನ, ರಾಯರೇ ಕಾಪಾಡಿ ಎಲ್ಲರನ್ನೂ ನನ್ನಪ್ಪ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಕೆನಾ ಫ್ರೆಂಡ್? ನೋಡಿ, ಎಲ್ಲ ಕ್ಲೀನಾಗಿದೆ. ಈಗ ಬೇಗ ಹೋಗಿ ನಮ್ಮ ಅಮ್ಮನ ಮನೆಗೆ, ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ, ನನ್ನ ಮಗಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಬರಬೇಕು ಫ್ರೆಂಡ್. ಓಕೆನಾ? ದೇವಸ್ಥಾನದಲ್ಲಿ ನಮ್ಮ ಅಮ್ಮನ ಮನೇಲಿ ಸಿಗ್ತೀನಿ. ಓಕೆನಾ? ಬಾಯ್.
ಎಷ್ಟೊತ್ತರೆಗೂ ಕಾಯಿಸ್ತಾಳೆ ನೋಡಿ ಫ್ರೆಂಡ್. ಸುಮ್ಮನೆ ಇಳಿದೀನಿ ಅಂದ್ಬಿಟ್ಲು, ಈಗ ಬರ್ತಾವಳು ಅಲ್ಲಾಡ್ಸ್ಕೊಂಡು. ಯಾವ ಸುಮ್ಮನಳ್ಳಿಲಿದ್ದೆ? ಯಾವ ಸುಮ್ಮನಳ್ಳಿ? ನಾನು ಹೇಳಿದ್ದು ಈ ಸುಮ್ಮನಳ್ಳಿ, ನೀನು ಯಾವ ಸುಮ್ಮನಳ್ಳಿಲಿದ್ದೆ? ಏಯ್ ಸುಳ್ಳು ಹೇಳ್ತೀರ ಅಮ್ಮ ಮಗ್ಳಿಬ್ರು? ಹಾ, ಎಷ್ಟೊತ್ತಾಯ್ತು ನಾನು ಬಂದು ನಿಂತ್ಕೊಂಡು. ನಿಮ್ಮ ಅಜ್ಜಿ ಅಲ್ಲಿ ಬಡ್ಕತ್ತವಳಲ್ಲಿ.
ಏನಂದ್ಲು?
ಇನ್ನೂ ಬರಬೇಡ್ರಿ ತಾಯ್ದಿರ.
ಕುತ್ಕೊಳಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ. ಹ್ಞೂ, ಹಂಗಾಗೋಯ್ತು. ಅದಕ್ಕೆ ವೀಕ್ನೆಸ್ ವೀಕ್ನೆಸ್ ಆಗ್ತದೆ.
ಚಬ್ಬು, ಏಯ್ ಚಬ್ಬು.
ಕಿವಿ ಹಣ್ಣು ಎಲ್ಲ ತಿನ್ನು. ಬೇಕು ಅಂದ್ರೆ ಕರ್ಕೊಂಡು ಹೋಗು, ನಿಮ್ಮ ಮನೇಲಿ ಅಷ್ಟು ಖರ್ಚಾಯ್ತದೆ ಅಂತ.
ಇವ್ರ ಮನೆಗೆ.
ಇರ್ಲಿವಲ್ಲ, ಟಿವಿ ನೆಪ ಹಾಕೊಂಡು ಹೊರ್ಟೋಗವು ಪಾಪ. ಮೂರು ಜನ ಮಕ್ಳಿಗೆ, ನನ್ಗೆ, ಅವನಿಗೆ ಉಣ್ಣ ಗಂಟ ಬಿಡ್ತಿರ್ಲಿಲ್ಲ ಯಮ್ಮ. ಏ, ಹೋಗಿ ತಿನ್ನು, ಹೋಗಿ ತಿನ್ನು, ಹೋಗಿ ತಿನ್ನು, ಹಾಕೊಡೋಗೆ ಮಕ್ಳಿಗೆ, ಹಾಕೊಡೋಗೆ ಮಕ್ಳಿಗೆ.
ಏನಮ್ಮ, ಏನ್ ಬೇಕಮ್ಮ? ಎಷ್ಟು ಹಳೆ ದೇವಸ್ಥಾನ ಅಂದ್ರೆ ಫ್ರೆಂಡ್, ನಾವು ನೋಡಿ ಹಿಂಗಿದ್ದಾಗ ಬರ್ತಿದ್ದ ದೇವಸ್ಥಾನ ಇದು. ಅಬ್ಬಾ, ಎಷ್ಟು ಮೆಮೊರೀಸ್ ಇದೆ ಅಂದ್ರೆ ಚೆನ್ನಾಗಿ. ಯಾರೋ ಸಿಕ್ಕರು ಅಂತ ಮಾತಾಡ್ತಾರ ನಮ್ಮಮ್ಮ ನನ್ನ ತಂಗಿ.
ಮಡ್ಗಕ್ ಹೋಗ್ಬೇಡ, ಚೆನ್ನಾಗಿ
ಗೊಂಬೆ ಚಬ್ಬ ಇಲ್ಲಿ. ಹಾಯ್ ಚಬ್ಬು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಒಂದು ರೌಂಡ್ ಹಾಕಂಗೆ, ಒಂದು ರೌಂಡ್ ಹಾಕು, ರೌಂಡ್ ರೌಂಡ್. ನೀ ಸುತ್ತು, ಕೈ ಸುತ್ತಲ್ಲ, ರೌಂಡ್ ರೌಂಡ್. ನೋಡಿ ಫ್ರೆಂಡ್, ನಾನು ನನ್ನ ಗೊಂಬೆ. ಒಂದು ಕೊಡು ಬೊಗರ.
ಏ ಅಯ್ಯೋ, ಬೈತಾರೆ.
ಅವನಮ್ಮ, ಅವನಮ್ಮ, ಏನದು? ಅದಾ? ಮಾಡಿದ್ರ ಅಂಕಲ್ಗೆ?
ಏನ್ ಮಾಡ್ದ?
ಈಗ ಹೋಗಿ ಮಾಡ್ತಾರೆ.
ಅದೇ ಮಾಡ್ತಾ ಇದ್ದೀನಿ. ಆವತ್ತಿಲ್ಲ ಇವತ್ತಿಲ್ಲ.
ಅದೇ.
ಯಾವಾಗ ನೀವು ಇರ್ತೀನಿ. ಅಯ್ಯೋ,
ಮಾಡಕ್ಕಾಕವ್ರೆ.
ಇನ್ನ ಬರ್ಲಿಲ್ಲ.
ಭೀಮ್ ನಮಾಸೆ ಇತ್ತಲ್ಲ, ವಾಂಟಿನ ರೇಗಿಸ್ಕೊಂಡು ಪೂಜೆ ಮಾಡ್ರ ಅಂಕಲ್ಗೆ ಅಂದ್ಬಿಟ್ಟು ರೇಗಿಸ್ಕೊಂಡು ಇದು ಮಾಡ್ತಾಯಿದ್ವಿ. ಎಷ್ಟು ಹಳೆ ದೇವಸ್ಥಾನ ಇದು ಅಂದರೆ, ನಾವು ಚಿಕ್ಕ ಮಕ್ಕಳಿಂದನೂ ನೋಡಿದ್ದೀವಿ ನಾವು ಈ ದೇವಸ್ಥಾನ. ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೇ ಓಪನ್ ಆಗಿತ್ತು ಈ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಅಂತ. ಸಾಯಿಬಾಬಾ ದೇವ್ರು ಇರೋದು ಇದು ತುಂಬ ಫೇಮಸ್ ನಮ್ಮ ಏರಿಯಾ, ನಮ್ಮ ಅಮ್ಮನ ಮನೆ ಹತ್ರ. ಚೆನ್ನಾಗಿದೆ ಒಳಗಡೆ ಎಲ್ಲ ದೇವರು. ಅಂದರೆ ವೀಡಿಯೋ ಮಾಡಬಾರ್ದು ಅಂತ ಬೋರ್ಡ್ ಹಾಕಿರೋ, ಅದಕ್ಕೆ ನಾನು ವೀಡಿಯೋ ಎಲ್ಲ ಏನು ಮಾಡಿಲ್ಲ. ನಾವು ಸ್ಕೂಲ್ಗೆಲ್ಲ ಈ ದೇವಸ್ಥಾನ ಮುಂದೆನೇ ನಾವು ಹೋಗಿ ಪಾಸ್ ಆಗಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಪವರ್ಫುಲ್ ಸಾಯಿಬಾಬಾ. ಪ್ರಸಾದ ಎಲ್ಲ ಕೊಡೋರು, ಅವಾಗೆಲ್ಲ ತೊಗೊಂಡು ತಿನ್ಕೊಂಡು ರೋಡುದ್ದಕ್ಕೂ ಸ್ಕೂಲ್ಗೆಲ್ಲ ಒಂಥರ ಜಾಲಿಯಾಗಿ ಹೋಗ್ತಾಯಿದ್ವಿ. ಇವ್ರು ನಮ್ಮಮ್ಮ, ಅದು ನನ್ನ ತಂಗಿ ಪಾಪು. ಆಮೇಲೆ ಎಳ್ನೀರು ಕುಡಿಯೋಣ ಅಂತ ಹೋದ್ವಿ. ಯಪ್ಪ, ಎಷ್ಟು ರೇಟಾಗಿದೆ ಎಳ್ನೀರಂದರೆ, ಒಂದು 50 ರೂಪಾಯಿ, 60 ರೂಪಾಯಿ. ದಪ್ಪ ಇರೋದು 60 ರೂಪಾಯಿ, ಸಣ್ಣ ಇರೋದು 50 ರೂಪಾಯಿ, ಈ ಥರ ರೇಟ್ ಇತ್ತು. ನಮ್ಮ ಗೊಂಬೆ ನೋಡಿ ಹೆಂಗೆ ನೋಡ್ತಾ ಇದ್ದೆ, ಏನು ನನಗೂ ಕೊಡಿಸ್ತಾರ ಇಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಎಲ್ಲರೂ ಒಂದೊಂದು ಎಳ್ನೀರು ತೊಗೊಂಡು ಕುಡಿದ್ವಿ ಫ್ರೆಂಡ್. ಚೆನ್ನಾಗಿತ್ತು. ಗಂಜಿ ನೀರು ಏನೇ ಮಾಡಿದ್ರು ಎಷ್ಟೇ ರೇಟ್ ಆದರೂ ಆರೋಗ್ಯಕ್ಕೆ ಒಳ್ಳೇದಲ್ವ, ಕುಡಿಬೇಕು ಅಂದ್ಬಿಟ್ಟು. ಆಮೇಲೆ ಏನು ಮಾಡೋದು, ಎಲ್ಲರೂ ಒಂದೊಂದು ಎಳ್ನೀರು ತೊಗೊಂಡು ಕುಡಿದ್ವಿ. ನಮ್ಮ ಅಮ್ಮನ ಮನೆಗೆ ನಾನು ಹೋಗಲಿಲ್ಲ, ಟೈಮ್ ಆಗ್ಬಿಟ್ಟಿತ್ತು. ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ ಅಂದ್ಬಿಟ್ಟು ಬಂದುಬಿಟ್ಟೆ. ಇನ್ನೊಂದು ದೇವಸ್ಥಾನಕ್ಕೂ ಹೋಗಿದ್ದೆ, ವೀಡಿಯೋ ಮಾಡ್ಕೊಳ್ಳಿಲ್ಲ ನನ್ನದು, ಟೈಮ್ ಆಯಿತು ಅಂತ ಬಂದ್ಬಿಟ್ಟೆ ಫ್ರೆಂಡ್. ಓಕೆನಾ, ಇದಾಗಿತ್ತು ನನ್ನೊಂದು ವೀಡಿಯೋ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ.